ಗೌಡ, ಗಜೇಂದ್ರ ಗೌಡ. ಸುಜನರಿಗೆ ಬಾಧಕನಾದರು ಅವರ ಬದುಕಿನಲ್ಲಿ ಬಾಧಕನಾಗಿ, ಹಲವು ಖಜಾನೆಗಳಿಗೆ ಖಜಾಂಚಿಯಾಗಿ, ಜನಕ್ಕೆ ಅಡ್ಡರಿಸಿದವರಿಗೆ ರಾಹುವಿನಂತೆ ಬಾಲದಲ್ಲಿ ಬಂಧಿಸಿ ಸಜೀವ ದಹನವನ್ನೇ ಸಜೆಯಾಗಿ ಕೊಟ್ಟು ರಾಜನ ಹಾಗೆ ಮೆರೆಯುತ್ತಿದ್ದವನೇ ಗೌಡ ಗಜೇಂದ್ರ ಗೌಡ. ಗಜರಾಜ ಹೆಜ್ಜೆ ಇಟ್ಟರ ಅದರ ಮಜವೇ ಬೇರೆ. ಲಜ್ಜೆಯಿಂದ ಬಳುಕುವ ಲಲನಾಮಣಿಯರಿಗೆ ಸೌಂದರ್ಯವೆನ್ನುವುದು ಅದ ಕೊಟ್ಟವರು. ಭೂಜಗದಲ್ಲಿ ಮಜಕ್ಕೆ ಮೇಲಾದ ಇಂದ್ರನಂತೆ ಸದಾ ವೈಭೋಗದಲ್ಲಿ ಕಾಲ ಕಳೀತಾ ಇರೋ ಈ ಗಜನ ಭುಜದೊಳಗೆ ಬಂದಿಯಾಗದೇ ಇರುವ ಲಲನಾಮಣಿಯರು ಯಾರಿದ್ದಾರೆ? ಯಾರಿದ್ದಾರೆ? ಈ ಗೌಡ ಹೋದ ಕಡೆ ಮಾನ ಸನ್ಮಾನಗಳು ನಿರೀಕ್ಷಿತ. ನಾಯೊಂದು ತನ್ನ ನಾಲಿಗೆಯನ್ನು ಅಲ್ಲಾಡಿಸದೆ ಬಾಲ ಅಲ್ಲಾಡಿಸುವ ಮೂಲಕವೇ ಅದು ನಂಬಿಗಸ್ತರ ವಿಶ್ವಾಸಕ್ಕೆ ಪಾತ್ರವಾಗಿರ್ತದೆ. ಅದೇ ರೀತಿ ನನ್ನ ಹತ್ರನು ನಿಯತ್ತಿನ ನಾಯಿಗಳು ಬೇಕಾದಷ್ಟಿರೋದ್ರಿಂದ ಈ ಗಜನ ಗೋಜಿಗೆ ಬರುವ ತಾಕತ್ತು ಯಾರಿಗೂ ಇಲ್ಲ. ಯಾಕಂದ್ರೆ ಜಗ್ಗದೆ ಬಗ್ಗದೆ ಇರುವವರನ್ನ ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಬಾರಿಸೋನು ಈ ಗಜ. ಇಷ್ಟೆಲ್ಲ ಇದ್ರು, ಇಷ್ಟೆಲ್ಲ ಇದ್ರು ನನ್ನನ್ನ ಕಾಡ್ತಾ ಇರೋ ಒಂದೇ ಒಂದು ತಲೆಬಿಸಿ ರಾಘವ. ನನ್ನ ತಮ್ಮ ರಾಘವ, ರಾಘವ ಮತ್ತವನ ಹೆಂಡತಿ ಸೀತಾ. ಏನಿವರು ತ್ರೇತಾಯುಗದ ರಾಮ ಸೀತೆಯರ ಹಾಗೆ ಕಲಿಯುಗದ ಆದರ್ಶ ದಂಪತಿಗಳು.
ಕನಕ ಲಂಕಾಧೀಶ್ವರ ದಶಕಂಠ ರಾವಣ ಎಲ್ಲೋ ಇರುವ ಸೀತೆಗಾಗಿ ಮನಸೋತು ಹೋದಾಗ ನಾನ್ಯಾಕೆ ನನ್ನ ಪಕ್ಕದಲ್ಲಿರೋ ಈ ದಂತದ ಪುತ್ತಳಿ ಸೀತಾಳನ್ನ ಮಿಸ್ ಮಾಡ್ದೆ? ಯಾಕೆ, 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 ಯಾಕೆ? ಮರೆಯಲ್ಲಿರುವ ವಸ್ತುವಿನ ಮೇಲೆ ಹುಟ್ಟುವ ಆಕರ್ಷಣೆಯಾಗಲಿ, ಪ್ರೀತಿಯಾಗಲಿ, ಹತ್ತಿರವಿರುವ ವಸ್ತುವಿನ ಮೇಲೆ ಹುಟ್ಟೋದಿಲ್ಲ. ಇದೇ ನಾನು ಮಾಡಿದ ದೊಡ್ಡ ಮಿಸ್ಟೇಕ್. ಸೀತಾ, ಏನು ನಿನ್ನ ಅದ್ಭುತ ಆಕರ್ಷಣೀಯ ಸೌಂದರ್ಯ! ನೋಡುವವರ ಕಣ್ಣನ್ನ ಕೋರೈಸುವಂತ ಅದ್ಭುತ ಮೈಕಾಂತಿ. ಸೀತಾ, ಕದಲಿ ವನದಂತಿರುವ ನಿನ್ನ ದೇಹ ಸೌಂದರ್ಯದ ಬನಕ್ಕೆ ಮದವೇರಿದ ಮದಗಜನಾಗಿ ನುಗ್ಗಿ ಧ್ವಂಸ ಮಾಡದೆ ಹೋದ್ರೆ ನಾನು ಗಜೇಂದ್ರ ಗೌಡನೇ ಅಲ್ಲ, ಅಲ್ಲ, ಗಜೇಂದ್ರ ಗೌಡನೇ ಅಲ್ಲ. ರಾಘವ, ನೀನು ನನ್ನ ತಮ್ಮನಲ್ವೋ? ಆಜನ್ಮ ಶತ್ರು. ಪಿತ್ರಾರ್ಜಿತ ಆಸ್ತಿಯಲ್ಲಿ ಕುಸ್ತಿ ಮಾಡೋಕಂತಾನೆ ಹುಟ್ಟಿದ ಪಾಪಿ. ನೋಡ್ತಾ ಇರೋ, ಜೂಜಾಡಿ ಜಾಗ ಕಳೆದುಕೊಂಡು ಕಾಡಿಗೆ ಸೇರಿದ ಪಾಂಡವರ ಹಾಗೆ ನಿನ್ನ ಸಂಸಾರನ ಬೀದಿಗೆಳೆದೆ ಹೋದ್ರೆ ನಾನು ಗಜೇಂದ್ರ ಗೌಡನೇ ಅಲ್ಲ. ಬರ್ತಾ ಇದ್ದೇನೆ. ನಿನ್ನ ಬಾಳಲ್ಲೇ ಮರಣ ಮೃದಂಗವನ್ನು ಒಂದು ಉದುರಿಸು ಮೃತ್ಯುವಾದಕನಾಗಿ ಬರ್ತಾ ಇದ್ದೇನೆ.